ಕಲೆ ಮತ್ತು ವಾಸ್ತುಶಿಲ್ಪ ಅಂತ ಕೊಡಿ. ಗುಪ್ತರ ಕಾಲದಲ್ಲಿ ಬೆಳವಣಿಗೆಯಾದ ಇನ್ನೊಂದು ಪ್ರಧಾನ ಕ್ಷೇತ್ರ ಅಂತ ಅನ್ನೋದು ನಾವು ಕಲೆ ಮತ್ತು ವಾಸ್ತುಶಿಲ್ಪ ಅಂತ ಪರಿಗಣಿಸ್ತೀವಿ. ಬಹುಶಃ ಗುಪ್ತರಿಗಿಂತ ಮೊದಲು ನಮ್ಮ ದೇಶ ಎಲ್ಲೂ ಕೂಡ ಹಿಂದೂ ದೇವಾಲಯಗಳನ್ನು ನೋಡೋದಿಲ್ಲ. They were the first Indian ruler built temples for our Hindu god and goddesses. ನಮ್ಮ ದೇವಾನ್ ದೇವತೆಗಳಿಗೆ ದೇವಸ್ಥಾನಗಳನ್ನು ಕಟ್ಟಿದಂಥ ಮೊದಲ ಭಾರತೀಯ ರಾಜರು ಅನ್ನೋದು ಗುಪ್ತರು. ಗುಪ್ತರಿಗಿಂತ ಮೊದಲು ಇಂಡಿಯಾದಲ್ಲಿ ಎಲ್ಲೂ ಕೂಡ ಟೆಂಪಲ್ಸ್ ಇಲ್ಲ. ಟೆಂಪಲ್ಸೇ ಇಲ್ಲ ಅಂದರೆ ಮೂರ್ತಿ ಪೂಜೆ ಇರಲಿಲ್ಲ. ಮೂರ್ತಿ ಪೂಜೆ ಇಲ್ಲ ಅಂತಂದರೆ ಧರ್ಮಕ್ಕೆ ಸ್ಪಷ್ಟ ಚೌಕಟ್ಟೆ ಇರಲಿಲ್ಲ ಅಂತ ಅರ್ಥ. ಆಗ ಗುಪ್ತರ ಕಾಲದಲ್ಲಿ ನಮ್ಮ ದೇಶದಲ್ಲಿ ಏನಾದರೂ ಧಾರ್ಮಿಕ ಕೇಂದ್ರಗಳು ಅಂತ ಇದ್ದರೆ ಅವು ಇಲ್ಲ ಜೈನ ಧರ್ಮಕ್ಕೆ ಸಂಬಂಧಪಟ್ಟಿದ್ದು, ಇಲ್ಲ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಿದ್ದು. ಹಿಂದೂ ಧರ್ಮಕ್ಕೆ ಯಾವುದೇ ಟೆಂಪಲ್ಸು, ಪವಿತ್ರ ಮಂದಿರಗಳು ಅಂತ ಎಲ್ಲೂ ಇರಲಿಲ್ಲ. ಹಾಗಾಗಿ ಇವರನ್ನ first temple builders in India ಅಂತ ಗುರುತಿಸ್ಕೊಂಡಿದ್ದೀವಿ. ಫಸ್ಟ್ ಟೆಂಪಲ್ ಬಿಲ್ಡರ್ಸ್, ನಮ್ಮ ದೇಶದಲ್ಲಿ ಮೊದಲು ದೇವಾಲಯಗಳ ನಿರ್ಮಾಣ ಮಾಡಿದಂಥ ಮೊದಲ ಭಾರತೀಯ ರಾಜರು ಅನ್ನೋದು ಗುಪ್ತರು ಅಂತ ಅರ್ಥ. ಈ ದೇವಾಲಯಗಳ ನಿರ್ಮಾಣದೊಂದಿಗೆ ಹೊಸ ಕಲಾಶೈಲಿ ಪರಿಚಯವಾಯಿತು. ಆ ಕಲಾಶೈಲಿಯೇ ಯಾವುದದು? ದೇವಾಲಯಗಳ ನಿರ್ಮಾಣದೊಂದಿಗೆ ಹೊಸ ಕಲಾಶೈಲಿಯನ್ನು ಭಾರತದಲ್ಲಿ ಇವರು ಪರಿಚಯ ಮಾಡಿದ್ದಾರೆ. ಯಾವುದು ಕಲಾಶೈಲಿ ಅದು? ಹಾಂ, fine. That was called, okay, they introduce the introduced Nagara style of art. ಅದೇ ನಾಗರ ಕಲಾಶೈಲಿ. ಇದು first art style, Hindu art style in our India. ಭಾರತದಲ್ಲಿ ಪರಿಚಯ ಆದ ಮೊದಲ ಕಲಾಶೈಲಿ ಅಂತಂದರೆ ನಾಗರ ಶೈಲಿ. ಏನು ಇದರ ಪ್ರಧಾನ ಲಕ್ಷಣ? Main characteristics or feature of the this style. Try ಮಾಡಿ. ಏನು ಇದರ ಲಕ್ಷಣ ಅಂತಂದರೆ that was called ಶಿಖರ. ದೇವಸ್ಥಾನದ ಮೇಲೆ ನಿರ್ಮಾಣವಾದಂಥ ಎತ್ತರದ ಗೋಪುರ ಹೆಂಗೆ ಕರೀತಾರೆ? ಶಿಖರ ಇದರ ಪ್ರಧಾನ ಲಕ್ಷಣ. ನೋಡಿದ ತಕ್ಷಣ ಗೊತ್ತಾಗ್ತಿದೆ ಶಿಖರ ಅಂತ. ಉತ್ತರ ಭಾರತದಲ್ಲಿ ಇಂಥ ಟೆಂ <coughs> ಟೆಂಪಲ್ಸನ್ನು ನಾವು ಫಸ್ಟ್ ಟೈಮ್ ನೋಡ್ಕೊಳ್ಳೋವಂಥದ್ದು ಇದು.
ಈಗ ಟೆಂಪಲ್ ಆಯಿತು, ಈ ಶೈಲಿಯಲ್ಲಿ ಟೆಂಪಲ್ಸು ನಿರ್ಮಾಣವಾದವು. With the construction of the temples, the word Vastu introduced in this country. ಮೊದಲ ಬಾರಿಗೆ ನಮ್ಮ ದೇಶದಲ್ಲಿ ವಾಸ್ತು ಅನ್ನುವುದನ್ನು ಪರಿಚಯ ಮಾಡಿದವರೇ ಗುಪ್ತರು. Also introduce the the word Vastu in the construction of their temples. ದೇವಾಲಯಗಳ ನಿರ್ಮಾಣದೊಂದಿಗೆ ವಾಸ್ತು ಅನ್ನುವ ಪದವನ್ನು ಭಾರತದಲ್ಲಿ ಮೊದಲ ಪರಿಚಯ ಮಾಡಿದವರು ನಾವು ಗುಪ್ತರು ಅಂತ ಗುರುತಿಸ್ಕೊಳ್ತೀವಿ. ಇವತ್ತು ಎಷ್ಟು ಮಟ್ಟಿಗಾಗಿದೆ ಅಂದರೆ, ನೀವೇನಾದ್ರೆ ಹೊಸ ಮನೆ ಕಟ್ಟಿದ್ರೆ ವಾಸ್ತು ಪ್ರಕಾರ ಕಟ್ಟಿದ್ದೀರಾ ಅಂತ ಇವತ್ತು ಕೂಡ ಕೇಳ್ತಾರೆ. ಇವತ್ತು ಕೂಡ ವಾಸ್ತು ಅನ್ನೋದು ನಮಗೆಲ್ಲರೂ ಕೂಡ ಸೊ ಬಹಳ ಮುಖ್ಯವಾಗಿದೆ. ಹಾಗಾಗಿ ವಾಸ್ತು ಅನ್ನೋದನ್ನು ಭಾರತದಲ್ಲಿ ಮೊದಲು ಪರಿಚಯ ಮಾಡಿದ ರಾಜರು ಅಂತಂದರೆ ತಕ್ಷಣ ಗುಪ್ತರು ಅಂತ ಹೇಳಬೇಕು. ನ್ಯಾಗ ಯಾವಾಗ ವಾಸ್ತು ಅಂತಾಯಿತೋ, ವಾಸ್ತು ನಿರ್ಮಾಣದೊಂದಿಗೆ ದೇವಾಲಯ ನಿರ್ಮಾಣದೊಂದಿಗೆ ದೇವಸ್ಥಾನ ಕಟ್ಟಿದ ಮೇಲೆ ದೇವರ ಮೂರ್ತಿಯನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಲ್ವಾ? ಹಾಗಾಗಿ ದೇವರ ಮೂರ್ತಿಗಳ ಪ್ರತಿಷ್ಠಾಪನೆಯೊಂದಿಗೆ ನಮ್ಮ ದೇಶದಲ್ಲಿ ಮೂರ್ತಿ ಪೂಜೆ ಅಂತ ಆರಂಭವಾಯಿತು. Temple found in present Madhya Pradesh, Uttar Pradesh, Bihar, as well as the some other parts of the North India. And also not only build the temples in India, also they build the temples in outside the India. ಭಾರತದಿಂದ ಹೊರಗಡೆ ಫಸ್ಟು ಹಿಂದೂ ದೇವಸ್ಥಾನಗಳನ್ನು ಕಟ್ಟಿದರೋ ಗುಪ್ತರು. ಅರ್ಥ ಆಯ್ತಾ? ಅದನ್ನು ನಾವು ಹಿಂದೂ ಬೃಹತ್ ಭಾರತ ಸಂಸ್ಕೃತಿ or colonialisation of the India ಅಂತ ಕರಿತೀವಿ. ಭಾರತೀಯರ ವಸಾಹತುಕರಣ ಅಂತ ಅರ್ಥ. ಅಂದರೆ ಬರೀ ನಮ್ಮ ದೇಶದ ಟೆಂಪಲ್ ಅಲ್ಲ, ಬೇರೆ ದೇಶಗಳನ್ನು ಗೆದ್ದು ಅಲ್ಲೂ ಕೂಡ ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಇವತ್ತೇನಾದ್ರು ನಾವು ಕಾಂಬೋಡಿಯಕ್ಕೆ ಹೋದರೆ ಅಲ್ಲಿ ಅಂಕೂರ್ what, Ankur dam ಅಂತ ಇದೆ, ಕಾಂಬೋಡಿಯಾದಲ್ಲಿ ಪ್ರಸಿದ್ಧ ಸ್ಥಳ. ಆ ಅಂಕೂರ್ what, Ankur ಡ್ಯಾಮ್ನಲ್ಲಿ ಪ್ರಸಿದ್ಧ ವಿಷ್ಣುವಿನ ದಶಾವತಾರ ಟೆಂಪಲ್ ಇದೆ. ಇದನ್ನು ನಾವು ಬೃಹತ್ ಭಾರತ ಸಂಸ್ಕೃತಿ ಅಂತ ಕರಿತೀವಿ. ಆ ಬೃಹತ್ ಭಾರತ ಸಂಸ್ಕೃತಿಗೆ ಚಾಲನೆ ಕೊಟ್ಟವರು ಯಾರು ಅಂತಂದರೆ ನಾವು ಪ್ರಾಚೀನ ಗುಪ್ತರು ಅಂತ ಅರ್ಥ.